ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಮಕರ ರಾಶಿಯವರಿದ್ದೀರಾ ಅವರಿಗೆ ಈ ನವೆಂಬರ್ ತಿಂಗಳಲ್ಲಿ ಯಾವುದೇ ಯಾವುದೇ ರೀತಿಯ ಘಟನೆಗಳು ನಡೀತಿದೆ ಅಂತ ನಾವು ಮುಂದೆ ನೋಡೋಣ. ಇನ್ನು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೂ ನಿಮ್ಮ ಕುಟುಂಬ ಅಥವಾ ಸ್ನೇಹಿತರು ಯಾರಾದರೂ ಕೂಡ ಮಕರ ರಾಶಿಯವರು ಇದ್ದರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಮಕರ ರಾಶಿಯವರು ಸಾಹಸ ಪ್ರಿಯರು. ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ಅವರು ಗಟ್ಟಿಯಾಗಿ ನಿರ್ಧಾರ ಮಾಡಿ ಸಾಹಸ ಮಾಡ್ತಾರೆ. ಅವರು ಖಂಡಿತವಾಗಿಯೂ ಕೂಡ ಅದನ್ನು ಸಾಧಿಸಲೇಬೇಕು ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಯಾರಿಗೂ ಕೂಡ ಹೊರೆಯಾಗೋದಕ್ಕೆ ಇವರು ಇಷ್ಟಪಡೋದಿಲ್ಲ. ತುಂಬ ಕಷ್ಟಪಟ್ಟು ಜೀವನವನ್ನು ಸಾಗಿಸೋವಂಥ, ಚಿಕ್ಕ ವಯಸ್ಸಿನಲ್ಲೇ ಶ್ರೀಮಂತರಾಗಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಬೆಳೀತಿರ್ತಾರೆ. ಸಾಕಷ್ಟು ರೀತಿಯಾದಂತಹ ಎಫರ್ಟ್ ಕೂಡ ಹಾಕ್ತಿರ್ತಾರೆ ಇವರು. ಇವರು ಮಾಡುವಂಥ ಕೆಲಸಗಳು ಎಷ್ಟೇ ಕಷ್ಟ ಆದರೂ ಕೂಡ ಈ ಕೆಲಸಗಳನ್ನು ಅವರು ಮಾಡಿ ಮುಗಿಸ್ತಾರೆ ಅಂತಲೇ ಹೇಳಬಹುದು. ಇಂಥ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ನವೆಂಬರಲ್ಲಿ ಕೊನೆಯಲ್ಲಿ ಯಾವ ರೀತಿಯ ಮಾಸ ಭವಿಷ್ಯ ಇರುತ್ತಪ್ಪ ಇವ್ರಿಗೆ ಅಂತ ನೋಡೋದೇ ಆದರೆ, ಈ ರಾಶಿಯವರಿಗೆ ಶುಭ ಫಲಗಳೇನು ಮತ್ತು ಅಶುಭ ಫಲಗಳೇನು ಅಂತ ಮೊದಲು ತಿಳ್ಕೊಳ್ಳೋಣ. ಪರಿಹಾರಗಳ ಬಗ್ಗೆನೂ ಮುಂದೆ ನಾವು ನೋಡೋಣ. ನವೆಂಬರ್ ತಿಂಗಳು ಲಾಭದಾಯಕವಾದಂತಹ ತಿಂಗಳು ಅಂತಲೇ ಹೇಳ್ಬೋದು. ಮಕರ ರಾಶಿಯವರು ಕೂಡ ಈ ತಿಂಗಳು ಸಾಕಷ್ಟು ರೀತಿಯಾದಂಥ ಯೋಗ ಅನ್ನೋದನ್ನು ಕೂಡಿ ಬಂದಿರ್ತಾರೆ. ಈ ರಾಶಿಯವರಿಗೆ ಸಾಕಷ್ಟು ಗ್ರಹಗಳು ಉಚ್ಚ ಸ್ಥಾನದಲ್ಲೇ ಇರೋದ್ರಿಂದ ನವೆಂಬರ್ ತಿಂಗಳು ಲಾಭದಾಯಕವಾದಂಥ ತಿಂಗಳು ಅಂತಲೇ ಹೇಳ್ಬೋದು. ಗುರುಗ್ರಹ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಿರ್ತಾರೆ. ಸಡನ್ ಆಗಿ ಗುರು ನಿಮ್ಮ ರಾಶಿಗೆ ಬಂದಿರೋದ್ರಿಂದ ನಿಮಗೆ ಖಂಡಿತವಾಗಿಯೂ ಕೂಡ ಲಾಭ ಅತಿಯಾಗಿ ಇರುತ್ತೆ. ಗುರು ನಿಮ್ಮ ರಾಶಿಯಲ್ಲಿ ಇಪ್ಪತ್ತೆರಡು ದಿನ ಲಾಭ ಸ್ಥಾನದಲ್ಲೇ ಇರೋದ್ರಿಂದ ನೀವು ಜಾಕ್ಪಾಟ್ ಹೊಡಿತೀರಾ ಅಂತ ಹೇಳ್ಬೋದು. ವ್ಯವಹಾರದಲ್ಲಿ ಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಿದ್ದೀರಾ ಅಂಥವರಿಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಜಯ ಸಿಗುತ್ತೆ. ನೀವೇನಾದರೂ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಈ ಸಮಯದಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರನ ಮಾಡಬಹುದು. ಇದರಿಂದ ನಿಮಗೆ ಲಾಭನೇ ಆಗುತ್ತೆ. ಇನ್ನು ದೂರ ಪ್ರಯಾಣ ಯೋಗ ಕೂಡಿ ಬರುತ್ತೆ. ಈ ರಾಶಿಯವರಿಗೆ ದೂರ ಪ್ರಯಾಣಗಳ ಪ್ರಾಪ್ತಿ ಜಾಸ್ತಿ ಇದೆ. ಅಂದರೆ ವಿದೇಶದಲ್ಲಿ ವ್ಯಾಪಾರ ಅಥವಾ ಉದ್ಯೋಗಗಳಿಗೆ ಹಲವರು ವಲಸೆ ಹೋಗ್ತಾ ಇರ್ಬೋದು, ಅಂಥವರಿಗೆ ತುಂಬ ಉಪಯುಕ್ತವಾಗುತ್ತೆ.
ನೀವು ಎಲ್ಲಾದರೂ ದೂರ ಪ್ರಯಾಣ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಹೊರಗಡೆ ಟ್ರಿಪ್ ಹೋಗಬೇಕು ಅಂತ ಅಂತ ಆಸೆ ಇಟ್ಕೊಂಡಿದ್ರೆ ಅದು ಕೂಡ ನೆರವೇರುತ್ತೆ. ಈ ರಾಶಿಯವರಿಗೆ ಖಂಡಿತವಾಗಿಯೂ ಕೂಡ ಗುರುವಿನಿಂದ ಆ ಯೋಗ ಕೂಡಿ ಬಂದಿದೆ. ಮದುವೆ ಆಗುವಂತಹ ಯೋಗಗಳು ಸಹ ಕೂಡಿ ಬಂದಿದೆ. ಗುರುಗ್ರಹ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ತುಂಬ ವರ್ಷಗಳಿಂದ ಅಥವಾ ತುಂಬ ದಿನಗಳಿಂದ ಯಾರ್ಯಾರು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅಂಥವರಿಗೆ ಮದುವೆ ಆಗುವಂತಹ ಯೋಗ ಕೂಡ ಬಂದಿದೆ. ನೀವು ಸ್ವಲ್ಪ ಎಫರ್ಟ್ ಹಾಕಿದರೆ, ಒಳ್ಳೆಯ ವರ ಅಥವಾ ವಧುನ ಹುಡುಕಿದರೆ ನಿಮಗೆ ಖಂಡಿತವಾಗಿಯೂ ಕೂಡ ನಿಮ್ಮ ಬಾಳ ಸಂಗಾತಿ, ಜೀವನದ ಸಂಗಾತಿ ನಿಮಗೆ ಸಿಕ್ಕೇ ಸಿಗ್ತಾರೆ ಅಂತ, ಗುರುವಿನ ಪೂರ್ಣ ಫಲ ನಿಮ್ಮ ಮೇಲೆ ಇರುತ್ತೆ ಅಂತ ಈ ರಾಶಿಯವರಿಗೆ ಹೇಳಲಾಗ್ತಾ ಇದೆ. ಈ ಸಂಪೂರ್ಣ ಫಲ ನಿಮ್ಮ ಮೇಲೆ ಇರೋದ್ರಿಂದ, ಗುರು ಮಕರ ರಾಶಿಯನ್ನು ನೇರವಾಗಿ ನೋಡ್ತಿರೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಫಲಾನುಫಲಗಳು ದೊರೆಯುತ್ತವೆ. ಆರೋಗ್ಯದಲ್ಲಿಯೂ ಕೂಡ ಚೇತರಿಕೆ ಅನ್ನೋದನ್ನು ಕಾಣಿಸ್ಬೋದು ನೀವು. ನಿಮ್ಮ ಆರೋಗ್ಯದಲ್ಲಿ ಯಾವುದಾದ್ರೂ ತೊಂದರೆ ಇದ್ದರೆ ಅದು ತುಂಬ ನಿವಾರಣೆಯಾಗುತ್ತೆ ಅಂತ ಕೂಡ ಹೇಳ್ಬೋದು. ಶನಿ ಲಾಭಸ್ಥಾನದಲ್ಲಿ ಇದ್ದರೂ ಕೂಡ ಗುರುಬಲ ಇಲ್ಲದೆ ಇರೋದ್ರಿಂದ ನೀವು ಸಾಕಷ್ಟು ರೀತಿಯಾದಂತಹ ಸಂಕಷ್ಟಕ್ಕೆ ಕೂಡ ಗುರಿಯಾಗಿದ್ರಿ. ಆರೋಗ್ಯದಲ್ಲೂ ಸಂಕಷ್ಟ ಸಮಸ್ಯೆಯನ್ನು ನೀವು ನೋಡಿದ್ರಿ. ಆದರೆ ಈಗ ಆ ಆರೋಗ್ಯದಲ್ಲಿ ಚೇತರಿಕೆ ಇರುತ್ತೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇನ್ನೂ ಬರೋದಿಲ್ಲ ಅಂತ ಲವಲವಿಕೆಯಿಂದ ಸಂತೋಷದಿಂದ ಇರ್ತೀರ. ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ. ಜೊತೆಗೆ ಲಾಭಸ್ಥಾನದಲ್ಲಿ ಮೂರು ಗ್ರಹ ಇರೋದ್ರಿಂದ ಕುಜ ಗ್ರಹ ಮತ್ತು ಸೂರ್ಯಗ್ರಹ ಮತ್ತು ಬುಧ ಗ್ರಹ ಮೂರು ಕೂಡ ಲಾಭಸ್ಥಾನದಲ್ಲೇ ಬಂದಿರೋದ್ರಿಂದ ನಿಮಗೆ ಫುಲ್ ಅದೃಷ್ಟ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಅದೃಷ್ಟ ಅನ್ನೋದು ನಿಮಗೆ ಹೇಳಿ ಮಾಡಿಸಿತ್ತು ಅಂತ ಅಂದರೆ ಅದು ತಪ್ಪಾಗೋದಿಲ್ಲ. ಡಿಸೆಂಬರ್ ತಿಂಗಳಲ್ಲಿ ನೀವು ಇನ್ನು ಬುಧನಿಂದ ವಿದ್ಯಾರ್ಥಿಗಳಿಗಂತೂ ಅತಿಯಾದಂತಹ ಲಾಭ ಇರುತ್ತೆ. ಯಾವುದೇ ರೀತಿಯ ಎಕ್ಸಾಮ್ಸ್ಗಳಿಗೆ ಆರಾಮವಾಗಿ ಇವರು ಪಾಸ್ ಮಾಡುವಂಥ ಆಸಕ್ತಿಯನ್ನು ಹೊಂದಿರ್ತಾರೆ. ಜೊತೆಗೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಾನು ಸಕ್ಸಸ್ ಆಗ್ತೀನಿ ಅಂತ ಹೇಳೋದಾದರೆ ಖಂಡಿತವಾಗಿಯೂ ಕೂಡ ನೀವು ಸಕ್ಸಸ್ಸನ್ನು ಕಾಣಬಹುದು. ಇನ್ನು ಸೂರ್ಯನಿಂದನೂ ಕೂಡ ಲಾಭ ಇದೆ, ಹಾಗೆ ಭೂಮಿಯಿಂದ ಕೂಡ ಲಾಭ ಸಿಗ್ತಾ ಇದೆ. ಅಂಥವರಿಗೆ ಭೂಮಿ ವ್ಯವಹಾರದಲ್ಲಿ ಲಾಭ ಸಿಗ್ತಿದೆ. ಕುಜನಿಗಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಲಾಭ ಆಗ್ತಾ ಇದೆ. ಇನ್ನು ಪಿತ್ರಾರ್ಜಿತ ಆಸ್ತಿ ಅಥವಾ ಭೂಮಿ ಯಾವುದೇ ರೀತಿಯ ಗೊಂದಲಕ್ಕೆ ನೀವು ಈಡಾಗಿದ್ದರೆ ಅದರಲ್ಲಿ ನಿಮಗೆ ಯಶಸ್ಸನ್ನು ಕಾಣ್ಬೋದು. ಮನೆಯಲ್ಲೇ ಇರೋರಿಗೆ ಆಗಿರಲಿ, ಪಿತ್ರಾರ್ಜಿತ ಆಸ್ತಿ ಅನ್ನೋದು ಬಂದಿರೋದ್ರಿಂದ ನಿಮಗೆ ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ. ಈ ತಿಂಗಳು ನಿಮಗೆ ಅದ್ಭುತ ಆಗುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಶನಿಯಿಂದ ಕೂಡ ನಿಮಗೆ ತುಂಬ ಯೋಗಗಳು ಕೂಡಿ ಬರ್ತಿದೆ. ಎರಡು ವರ್ಷ ನಿಮಗೆ ಗೋಲ್ಡನ್ ಟೈಮ್ ಅಂತಲೇ ಹೇಳ್ತಿದ್ದಾರೆ. ಗೋಲ್ಡನ್ ವರ್ಷ ಅಂತ ಹೇಳಿದರೆ ತಪ್ಪಾಗೋದೇ ಇಲ್ಲ. ಈ ವರ್ಷ ಏನೇ ಇದ್ದರೂ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಕೂಡ ಈ ಎರಡು ವರ್ಷದಲ್ಲಿ ಮಾಡಿ ಮುಗಿಸಿ. ಇದು ನಿಮಗೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಸಮಯ ಆಗಿದೆ. ಯಾವುದೇ ರೀತಿಯಾದಂಥ ಸಂಕಷ್ಟಗಳು ನಿಮಗೆ ಎದುರಾಗೋದೇ ಇಲ್ಲ. ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ನಿಮಗೆ ಬರೋದೇ ಇಲ್ಲ. ಏನೇ ಸಾಧನೆ ಮಾಡಬೇಕು ಅಂದರೂ ಕೂಡ ಅದು ಈ ತಿಂಗಳು ನಿಮಗೆ ಉತ್ತಮವಾದಂತಹ ತಿಂಗಳಾಗಿದೆ. ಈ ಎರಡು ವರ್ಷಗಳ ಕಾಲ ನೀವು ಅದನ್ನು ಅನುಭವಿಸ್ಬೋದು. ಯಾಕಂದರೆ ನೀವು ಕರೆಕ್ಟಾಗಿ ಗುರಿನ ಇಟ್ಕೊಂಡ್ರೆ ಅದನ್ನು ನೀವು ಮಾಡೇ ಮಾಡ್ತೀನಿ ಅಂತ ನಿಮ್ಮ ಮನಸ್ಸಲ್ಲಿ ಹಠ ಅಥವಾ ಸಾಧನೆನ ಇಟ್ಕೊಂಡ್ರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ರಾಶಿಯವರಿಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಯಾವುದೇ ಸಮಸ್ಯೆಗಳು ಕೂಡ ಈ ತಿಂಗಳಲ್ಲಿ ಪರಿಹಾರ ಆಗುತ್ತೆ. ಹಾಗೆ ಶನಿಗ್ರಹದಿಂದನೂ ಕೂಡ ನಿಮಗೆ ಲಾಭಸ್ಥಾನ ಪಡ್ಕೊ ಬಂದಿರೋದ್ರಿಂದ ಕುಜಗ್ರಹ ಜೊತೆಗೆ ಸೂರ್ಯಗ್ರಹ, ಬುಧಗ್ರಹ ಈ ಮೂರು ಗ್ರಹಗಳು ಕೂಡ ಯಾವಾಗಲೂ ನಿಮ್ಮ ಜೊತೆಗೆ ಒಳ್ಳೆಯ ಶುಭ ಫಲಗಳನ್ನು ತಂದುಕೊಟ್ಟಕ್ಕೆ ಒಟ್ಟಾರೆಯಾಗಿ ಇರ್ತವೆ. ಆದರೆ ಈ ಒಂದು ಸಮಯನ ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಬೇಕು. ಒಳ್ಳೆಯ ರೀತಿಯಲ್ಲಿ ಈ ಸಮಯವನ್ನು ನೀವು ಸಂದರ್ಭವನ್ನು ಬಳಸ್ಕೊಳ್ಬೇಕು. ಖಂಡಿತವಾಗಿಯೂ ಕೂಡ ಒಳ್ಳೆಯದೇ ಆಗುತ್ತೆ. ಈ ರಾಶಿಯವರೆಲ್ಲರಿಗೂ ಕೂಡ ಶು ಶುಭ ಫಲಗಳೇ ಇರೋದ್ರಿಂದ ಈ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರನೂ ಇರುತ್ತೆ. ಹಾಗೆ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಬೇಕಾದ್ರೂ ಕೂಡ ತುಂಬ ಯೋಚನೆ ಮಾಡಿ ಕೈ ಹಾಕಿ. ಯಾವುದೇ ಒಂದು ಕೆಲಸದಲ್ಲೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತೀರಾ ನಿಜ. ಆದರೆ ನೀವು ಅತಿಯಾದ ನಂಬಿಕೆ ಅಥವಾ ಅತಿಯಾದ ಮೋಸದ ದಾರಿಯಲ್ಲಿ ಹೋದರೆ ಯಾವುದೂ ಕೂಡ ಸಕ್ಸಸ್ ಆಗೋದಕ್ಕೆ ಚಾನ್ಸೇ ಇಲ್ಲ. ರಾಹುವಿನಿಂದ ಸ್ವಲ್ಪ ತೊಂದರೆ ಆಗಬಹುದು. ರಾಹು ನಿಮಗೆ ತೊಂದರೆಯನ್ನು ಕೊಡ್ತಿದ್ದಾರೆ. ಹಾಗಾಗಿ ರಾಹುವಿನ ವಿಚಾರದಲ್ಲಿ ನೀವು ಹುಷಾರಾಗಿರಬೇಕಾಗುತ್ತೆ. ಹಾಗೆಯೇ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಿದರೆ ಅದು ಸಕ್ಸಸ್ ಕೂಡ ಆಗುತ್ತೆ. ರಾಹು ನಿಮಗೆ ಸ್ವಲ್ಪ ತೊಂದರೆಯನ್ನು ಕೊಡಬಹುದು, ಆದರೆ ಜಾಸ್ತಿ ಎಫರ್ಟ್ ಹಾಕಿ ನೀವು ಆ ಕೆಲಸನ ಮುಂದುವರಿಸಿದರೆ ನಿಮ್ಮ ಯಶಸ್ಸು ಕೂಡ ನಿಮ್ಮದಾಗುತ್ತೆ. ಖಂಡಿತವಾಗಿಯೂ ಕೂಡ ರಾಹುವಿನಿಂದ ನೀವು ಸ್ವಲ್ಪ ದೂರ ಇರಬಹುದು. ಇನ್ನು ಅಷ್ಟಮದಲ್ಲಿ ಕೇತು ಇರೋದ್ರಿಂದ ನಿಮಗೆ ಆವೇಶ ಬರುತ್ತೆ. ಸಡನ್ನಾಗಿ ಕೋಪ ಮಾಡ್ಕೋಬಹುದು, ಇನ್ನೊಬ್ಬರ ಮೇಲೆ ಕೂಗಾಡ್ಬೋದು, ಆ ಥರ ಭಾವನೆಗಳು ಬರೋ ರೀತಿ ಮಾಡಿಬಿಡ್ತಾರೆ. ಈ ರೀತಿ ಎಲ್ಲ ಆಗುತ್ತೆ. ಆದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಆ ವೇಷದಲ್ಲಿ ಕೋಪವನ್ನು ತಂದ್ಕೋಬೇಡಿ. ಯಾವುದೇ ರೀತಿಯ ಮನಸ್ತಾಪಗಳಿಂದ ನೀವು ಕೋಪಕ್ಕೆ ಈಡಾಗಬೇಡಿ. ಆತುರತೆ ಅನ್ನೋದು ಬೇಡವೇ ಬೇಡ. ನೀವು ಯಾವುದೇ ಕಾರಣಕ್ಕೂ ಕೂಡ ಯಾರ ಮೇಲೆಯೂ ಕೂಗಾಡೋಕ್ಕೆ ಹೋಗಬೇಡಿ. ಆತುರವಾಗಿ ಕೆಲಸ ಮಾಡಿಕೊಂಡ್ರೆ ನಿಮಗೆ ಅಪಾಯನೇ ಆಗೋದು. ಈ ಮಕರ ರಾಶಿಯವರಿಗೆ ಈ ಈ ಕೊನೆ ತಿಂಗಳಲ್ಲಿ ತುಂಬ ಒಳ್ಳೆಯ ಸಮಯಗಳು, ಅವಕಾಶಗಳು ಕಂಡುಬರುತ್ತೆ. ಅದನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಯಾವುದೇ ರೀತಿಯ ಅವಕಾಶಗಳನ್ನ ಕೂಡ ನೀವು ಮುಂದಕ್ಕೆ ಹಾಕೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಕೆಲಸದ ಅವಶ್ಯಕತೆಗಳು ನಿಮಗೆ ಅವಕಾಶಗಳು ಸಿಕ್ಕಿ ಬಂದರೆ ಅವನ್ನ ಸರಿಯಾಗಿ ಬಳಸ್ಕೋಬೇಕು. ಹಾಗೆ ವ್ಯಾಪಾರ ಅಥವಾ ಉದ್ಯೋಗಗಳ ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ನೀವು ಲಾಭದಾಯಕ ರೀತಿಯಲ್ಲಿ ಎಲ್ಲವನ್ನು ಬಳಸ್ಕೊಳ್ಬೇಕು. ಒಳ್ಳೆಯ ರೀತಿಯ ದಾರಿಯಲ್ಲಿ ನಡಿಬೇಕು. ಈ ಒಂದು ತಿಂಗಳು ನೀವು ಎಫರ್ಟನ್ನು ಹಾಕಿದರೆ ಇನ್ನು ಎರಡು ವರ್ಷಗಳ ಕಾಲ ನೀವು ಸುಖಕರವಾದ ಜೀವನವನ್ನು ನಡೆಸ್ಬೋದು ಅಂತಲೇ ಹೇಳ್ಬೋದಾಗಿದೆ. ಇಷ್ಟು ಕೂಡ ಈ ಮಕರ ರಾಶಿಯವರ ಶುಭ ಫಲಗಳು ಆಗಿದೆ. ಈ ರೀತಿಯಾಗಿ ಈ ತಿಂಗಳು ಅತಿಯಾದ ಶುಭ ಫಲವನ್ನು ಮಕರ ರಾಶಿಯವರು ಕಂಡುಕೊಂಡು ಬಂದಿದ್ದಾರೆ.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈಗಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.